ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಒಳ ಮೀಸಲಾತಿ ಜಾರಿಗಾಗಿ ಆಗ್ರಹಿಸಿ ಹಗರಿಬೊಮ್ಮನಹಳ್ಳಿಯಲ್ಲಿ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅನುಷ್ಠಾನ ಸಮಿತಿಯಿಂದ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅರಬತ್ತಲೆಯ ಮೆರವಣಿಗೆಯನ್ನು ಕೂಡ ನಡೆಸಿದ ಪ್ರತಿಭಟನಾಕಾರರು ಹಗರಿಬೊಮ್ಮನಹಳ್ಳಿಯ ಪ್ರಮುಖ ರಸ್ತೆಯ ಮೂಲಕ ತಹಸೀಲ್ದಾರ್ ಕಚೇರಿಯ ತಲುಪಿ ತಮ್ಮ ಮನವಿಯನ್ನು ಸಲ್ಲಿಸಿದರು. ಬನ್ನಿ ವೀಕ್ಷಕರೇ, ಈ ಹೋರಾಟವನ್ನು ನೋಡಿಕೊಂಡು ಬರೋಣ.
ಸರ್ಕಲ್ನಿಂದ ಹಿಡಿದು ಆಡಳಿತ ಸೌಧದವರೆಗೂ ನಾವು ಏನು 4 ಕಿಲೋಮೀಟರ್ ಕೂಡ ಇವತ್ತು ಪಾದಯಾತ್ರೆ ಮೂಲಕ ನಮ್ಮೆಲ್ಲ ಮಾದಿಗ ಸಮಾಜದ ಕುಲಬಂಧುಗಳು ಇವತ್ತು ಶಾಂತಯುತವಾಗಿ ಹೋರಾಟವನ್ನು ಮಾಡಿಕೊಂಡು ಮೊನ್ನೆ ತಹಸೀಲ್ದಾರ್ ಅವರಿಗೆ ಮನವಿ ಕೊಡೋದಕ್ಕೆ ಬಂದಿದ್ವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟು ಭಾಗವಹಿಸಿ ಯಶಸ್ವಿಗೊಳಿಸಿದ್ದಕ್ಕಾಗಿ ತಾವೆಲ್ಲರೂ ಮೊದಲದಾಗಿ ಬಂದಿದ್ದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಈ ರಾಜ್ಯ ಸರ್ಕಾರ ನಮ್ಮ ಒಳ ಮೀಸಲಾತಿ ವಿಚಾರವಾಗಿ ಕಣ್ಣೊರೆಸುವ ತಂತ್ರವನ್ನ ಮಾಡ್ತಾ ಇದೆ. ಆದ್ರೆ ಬಂಧುಗಳು ಮೊದಲದಾಗಿ ಅರ್ಥ ಮಾಡ್ಕೋಬೇಕು. ಈ ನಾಗಮೋಹನ್ ದಾಸ್ ಅವರಿಗೆ ಅವಶ್ಯಕತೆ ಇದ್ದಿಲ್ಲ ನಮಗೆ. ಯಾಕಂದ್ರೆ 3 ವರ್ಷಗಳ ಕಾಲ ನ್ಯಾಯಮೂರ್ತಿ ಸದಾಶಿವ ಅವರು 3 ವರ್ಷಗಳ ಕಾಲ ಮನೆ ಮನೆಗೆ ಅಡ್ಡಾಡಿ ದತ್ತಾಂಶವನ್ನು ಸಂಗ್ರಹ ಮಾಡಿ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿ ಸರ್ಕಾರದಲ್ಲಿದೆ. ಆ ದತ್ತಾಂಶ ತಗೊಂಡು ಇವತ್ತು ಒಳ ಮೀಸಲಾತಿ ತಕ್ಷಣ ಜಾರಿ ಮಾಡಬಹುದಾಗಿತ್ತು. ಆದ್ರೆ ಬೇರೆ ಒಂದು ಒತ್ತಡದ ಕಾರಣದಿಂದ ಇವತ್ತು ಒಳ ಮೀಸಲಾತಿ ಅನುಷ್ಠಾನ ಮಾಡುವಲ್ಲಿ ಮೀನಮೇಷವನ್ನು ನಡೆಸುವಂತ ಮುಖ್ಯಮಂತ್ರಿಗಳನ್ನು ಧಿಕ್ಕಾರ ಹಾಕ್ತೀವಿ ಇವತ್ತು. ಯಾಕೆ ಮೀನಮೇಷ ಮಾಡ್ತಾ ಇದ್ದೀರಿ? ನಮ್ಮ ಶೋಷಣೆ ನಿಮ್ಗೆ ಅರ್ಥ ಆಗ್ತಿಲ್ಲ ಬಾ. ನಮ್ಮ ಸಮಾಜ 32 ವರ್ಷಗಳಿಂದ ಇವತ್ತು ಹೋರಾಟ ಮಾಡ್ಕೊಂಡು ಬಂದಿದೆ. ಇವತ್ತು ಹೋರಾಟದಗೋಸ್ಕರ ಅನೇಕ ಪ್ರಾಣಗಳನ್ನು ತ್ಯಾಗ ಮಾಡಿದ್ದೀವಿ. ಇವತ್ತು ಹುಬ್ಬಳ್ಳಿಯಲ್ಲಿ ತಾವೇ ಮುಖ್ಯಮಂತ್ರಿ ಆಗಿದ್ರಿ ಹಿಂದೆ 13ರಿಂದ 18ರವರೆಗೆ 5 ವರ್ಷ ಇವತ್ತು ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಲ್ಲ. ಯಾಕೆ ನಮ್ಮ ದಲಿತರ ಒಂದು ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾರೆ ನೀವು? ಈ ರೀತಿಯಾಗಿ ತಾಳ್ಮೆಯನ್ನ ಪರೀಕ್ಷೆ ಮಾಡೋದು ಸರ್ಕಾರಕ್ಕೆ ಒಳ್ಳೇದಲ್ಲ ಅಂತ ಒಂದು ಎಚ್ಚರಿಕೆ ಕೊಡುವಂತ ಮಾಡೋದನ್ನ ನಮ್ಮ ದಲಿತ ಸಮಾಜದ ಬಂಧುಗಳು ಮಾಡ್ತಾ ಇದೀವಿ. ಇವತ್ತು ಬರೀ ಅರೆಬೆತ್ತಲೆ ಮತ್ತು ತಮಟೆ ಮೂಲಕ ಹೋರಾಟ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಇಡೀ ಜಿಲ್ಲಾದ್ಯಂತ ಒಂದು ಮೀಟಿಂಗ್ ಅನ್ನ ಮಾಡಿ ಮುಖ್ಯವಾದಂತ ಪ್ರತಿಭಟನೆಯನ್ನ ಮಾಡಬೇಕಾಗುತ್ತದೆ. ಇದನ್ನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಇದು ಸ್ಯಾಂಪಲ್ ಬರೇ, ಇದು ತಾಲೂಕು ಮಟ್ಟದಲ್ಲಾಗಿದೆ. ಇನ್ನು ಮುಂದೆ ಉಗ್ರವಾದಂತ ಪ್ರತಿಭಟನೆ ಆಗಕ್ಕೆ ಅವಕಾಶ ಕೊಡಬಾರದು. ತಾವು ಮುಖ್ಯಮಂತ್ರಿಗಳು, ಕರ್ನಾಟಕದ ಸರ್ಕಾರದ ಮುಖ್ಯಮಂತ್ರಿಗಳು, ನಾವು ಈ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಯಾಕೆ ಹೇಳ್ತಾ ಇದೀನಿ ಮಾತಂದ್ರೆ, 32 ವರ್ಷಗಳಿಂದ ಸಹಿಸ್ಕೊಂಡು ಮಾದಿಗರ ತಾಳ್ಮೆ ಇದು. ಅದಕ್ಕಾಗಿ ನಾವು ಸಹಿಸ್ಕೊಂಡಿದ್ವಿ. ಇನ್ನು ಬೇರೆ ಸಮಾಜದವರಾಗಿದ್ರೆ ಇಷ್ಟು ದೂರ ತಡ್ಕೊಂತಿದ್ದಿಲ್ಲ, ಅನೇಕ ಹೋರಾಟಗಳಾಗಿ ಗಲಭೆಗಳಾಗ್ತಿದ್ವು. ಆಗ ಆಗ್ಬಾರ್ದು. ಅದು ತಾಳ್ಮೆ ನಮಗೆ ಬಹಳ ನಮ್ಮ ಬಸವಣ್ಣನವರ ಕಾಲದಿಂದಲೂ ಕೊಟ್ಟಿದ್ದಾನೆ. ನಾವು ಮಾದಿಗರೆಲ್ಲರೂ ಶಾಂತ ಪ್ರಿಯರು. ಶಾಂತಿ ರೀತಿಯಿಂದ ನಮ್ಮ ಹಕ್ಕನ್ನು ನಾವು ಪಡೆಯೋದಕ್ಕೆ ಹೋರಾಟ ಮಾಡ್ತೇವೆ ಹೊರತು ಇನ್ನೊಬ್ಬರ ಹಕ್ಕನ್ನು ಕಿತ್ತುಕೊಳ್ಳಬೇಕಲ್ಲ ಅಂತ ನಾನು ಈ ವೇದಿಕೆ ಮೂಲಕ ಇದು ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಮಬಾಳ ಸಮಪಾಲು ಸಾಮಾಜಿಕ ಪರಿಕಲ್ಪನೆ ಅಂತ ಎಲ್ಲ ರಾಜಕಾರಣಿಗಳು ಹೇಳ್ತಾರೆ. ಆದ್ರೆ ಯಾವುದೇ ರಾಜಕಾರಣಿಗಳು ಸಾಮಾಜಿಕ ನ್ಯಾಯದ ಪರವಾಗಿ ಇವತ್ತು ಇಲ್ಲ ಅಂತ ಹೇಳ್ತಾ ಇದ್ದೀವಿ ನಾವು. ಸಾಮಾಜಿಕ ನ್ಯಾಯ ಎಲ್ಲಿದೆ ಇವತ್ತು? ಇಡೀ ರಾಜ್ಯದಲ್ಲ, ಇಡೀ ದೇಶದಲ್ಲಿ ಇಲ್ಲ. ಹಂಗಾಗಿ ಸಾಮಾಜಿಕ ನ್ಯಾಯ ಅನ್ನೋದು ಬರೇ ಮಾತಿನಲ್ಲಿ ಆದೇಶದಲ್ಲಿ ಆಗಬಾರ್ದು, ಅದನ್ನು ಜಾರಿ ತರಬೇಕಂತ ಹೇಳ್ತಾ ಈ ಮೂಲಕ ನಾನು ಹೋರಾಟವನ್ನು ಭಾಗವಹಿಸಿದ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ, ಈ ಮೂಲಕ ನಾವು ಮುಖ್ಯಮಂತ್ರಿಯವರಿಗೆ ಅತಿ ಜರೂರಾಗಿ ಒಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಜಾರಿ ಮಾಡಬೇಕಂತ ಒತ್ತಾಯ ಮಾಡೋದ್ರ ಮೂಲಕ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಒಳ ಮಾತು ಮುಗಿಸುತ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಇವತ್ತು ತಾಲೂಕು ಕಚೇರಿ ಮುಂದೆ ಅರಮತ್ತನ ಮತ್ತು ಅಲ್ಲಿಗೆ ಬರುವ ಮುಖಾಂತರ.